ಎಲ್ರಿಗೂ ನಮಸ್ಕಾರ, welcome back to Suhasini lifestyle. ಎಲ್ಲರೂ ಹೇಗಿದ್ದೀರಾ, ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತು ನಿನ್ನೆ ವ್ಲಾಗ್ನ ಕಂಟಿನ್ಯೂ ಮಾಡ್ತಿದ್ದೀನಿ. ನಿನ್ನೆ ವ್ಲಾಗಲ್ಲಿ ನಾವು ಬೆಂಗಳೂರಿಂದ ನಮ್ಮ ಮನೆ ದೇವ್ರ ಮಂಡ್ಯ ಹತ್ರ ದೇವಸ್ಥಾನಕ್ಕೆ ಬಂದು ಪೂಜೆ ಮಾಡಿಸ್ತಾ ಇದ್ವಿ. ತುಂಬ ಲಾಂಗ್ ಆಗುತ್ತೆ ಅಂತೇಳಿ ನಾನು ಕಂಪ್ಲೀಟಾಗಿ ವ್ಲಾಗ್ ಹಾಕಲಿಲ್ಲ, ಅದನ್ನೇ ಮತ್ತೆ ಕಂಟಿನ್ಯೂ ಮಾಡ್ತಿದ್ದೀನಿ. ಯಾರೆಲ್ಲ ನಿನ್ನೆ ವ್ಲಾಗ್ ನೋಡಿಲ್ಲ, ನಾನು ಐ ಕಾರ್ಡಲ್ಲಿ ಎಂಡ್ ಸ್ಕ್ರೀನಲ್ಲಿ ಕೊಟ್ಟಿರ್ತೀನಿ, ದಯವಿಟ್ಟು ಚೆಕ್ ಮಾಡಿ. ನಿಮ್ಗೆ ಇಂಟ್ರೆಸ್ಟ್ ಇದ್ದರೆ ನೋಡ್ಬೋದು ಬೆಳಗ್ಗೆಯಿಂದ ಏನೇನಾಯಿತು ಅಂತ. ಸೊ ಇಲ್ಲಿ ಒಂದೇ ಕಡೆ ಎರಡು ದೇವಸ್ಥಾನ ಇರುತ್ತೆ, ಒಂದು ಚೌಡೇಶ್ವರಿ ದೇವಸ್ಥಾನ, ಇನ್ನೊಂದು ಗದ್ದೆ ಬಸಪ್ಪ ಅಂತ. ಗದ್ದೆ ಒಳಗಡೆ ಒಂದು ಚಿಕ್ಕ ದೇವಸ್ಥಾನ ಇದೆ. ಸೊ ಎರಡು ದೇವ್ರಿಗೂ ನಾವು ಪೂಜೆ ಮಾಡಿಸ್ಕೊಬೇಕಿತ್ತು. ನಾವು ಬರ್ತಾನೆ ಮಂಡ್ಯದಲ್ಲಿ ಎಲ್ಲ ದೇವ್ರಿಗೂ ಹಣ್ಣು, ಕಾಯಿ, ಹೂವಿನ ಹಾರ ಎಲ್ಲ ತೊಗೊಂಡು ಬಂದಿದ್ವಿ. ಸೊ ಇಲ್ಲಿ ಬಂದು ಪೂಜೆ ಮಾಡಿಸ್ಕೊಂಡು ಈಗ ಇನ್ನೊಂದು ದೇವಸ್ಥಾನದ ಹತ್ರ ಹೋಗಬೇಕು, ಭೂಮಿ ಸಿದ್ದಪ್ಪ ಅಂತ. ಅಲ್ದು ಆ ದೇವಸ್ಥಾನದ ಹತ್ರನೇ ಬರ್ತಡೇ ಫಂಕ್ಷನ್ ಆಗ್ತಿರೋದು. ನನ್ನ ಹಸ್ಬೆಂಡ್ ಫ್ರೆಂಡ್ ಅವ್ರು ಫಸ್ಟು ಮಗುದು ಫಸ್ಟು ಬರ್ತಡೇ, ಪಾಪುದು ಫಸ್ಟ್ ಇಯರ್ ಬರ್ತಡೇ. ಸೊ ಅಲ್ಲಿಗೆ ಹೋಗ್ಬೇಕಿತ್ತು. ಇಲ್ಲಿ ಪೂಜೆ ಮುಗಿಸ್ಕೊಂಡು ನಾವು ಅಲ್ಲಿಗೆ ಹೋಗ್ತಾ ಇದ್ದೀವಿ. ಹಾಗೆ ನಿನ್ನೆ ವ್ಲಾಗಲ್ಲಿ ಇನ್ಸ್ಟಾಗ್ರಾಮಲ್ಲಿ ನನಗೆ ತುಂಬ ಜನ ಕಮೆಂಟ್ ಮಾಡಿದ್ರಿ. ನನಗೆ ಇನ್ಸ್ಟಾಗ್ರಾಮ್ನಲ್ಲಿ ಎಲ್ಲದನ್ನು ಹೇಳೋದಕ್ಕಾಗಲ್ಲ, ಯಾಕೆಂದರೆ ಫಿಫ್ಟಿ ನೈನ್ ಸೆಕೆಂಡ್ಸಲ್ಲಿ ಮಾತಾಡೋದು ಹೆಂಗೆ ಅಂತ ಯೋಚನೆ ಮಾಡಿ ಮಾತಾಡಬೇಕು. ಫಿಫ್ಟಿ ನೈನ್ ಸೆಕೆಂಡ್ಸ್ ಯಾವುದಕ್ಕೂ ಸಾಕಾಗಲ್ಲ. ಹಾಗಾಗಿ ನಾನು ಇಲ್ಲಿ ಎಲ್ರಿಗೂ thank you ಹೇಳ್ತಾ ಇದ್ದೀನಿ. ಆ್ಯಂಡ್ ಯಾರೆಲ್ಲ ಮಂಡ್ಯದಿಂದ ಅಂತ ಕಮೆಂಟ್ ಮಾಡಿದ್ದೀರಾ, thank you so much. ನಮ್ಮೂರಿನವರು ನಮ್ಮ ವ್ಲಾಗ್ನ ಇಷ್ಟೊಂದು ಜನ ನೋಡ್ತಿದ್ದೀರಾ ಅಂತಕ್ಕೆ ನನಗೆ ಅದನ್ನೆಲ್ಲ ನೋಡಿನೇ ತುಂಬ ಖುಷಿ ಆಯಿತು. ಏನಲ್ಲಿ ನಮ್ಮೂರು ಅನ್ನೋದು ಒಂದು ಸೆಂಟಿಮೆಂಟ್ ಇರುತ್ತಲ್ವ, ನಮ್ಮ ಡಿಸ್ಟಿಕ್ಕವರು, ನಮ್ಮ ತಾಲೂಕವರು, ನಮ್ಮೂರವರು ಅಂತ. ಸೊ ನೀವು ಹೇಳಿದ್ದೆಲ್ಲ ಕೇಳಿ ನಂಗೆ ತುಂಬಾ ಖುಷಿ ಆಯಿತು. Thank you so much. And ನಾವು ಬರ್ತಡೇ ಫಂಕ್ಷನ್ ಹತ್ರ ಬಂದ್ವಿ. ಬರ್ತಡೇ ಫಂಕ್ಷನ್ ಅಷ್ಟೇ ತುಂಬ ಜನ ಇದ್ದರು, ಭಾನುವಾರ ಆಗಿರೋದ್ರಿಂದ. ಸೊ ನಾವು ಊಟ ಎಲ್ಲ ಮುಗಿಸ್ಕೊಂಡು ಅಲ್ಲಿಂದ ಹೊರಟ್ವಿ. ನಾನು ಅಲ್ಲಿ ವ್ಲಾಗೆಲ್ಲ ಏನೂ ಮಾಡಲಿಲ್ಲ, ಏಕೆಂದರೆ ವ್ಲಾಗ್ನ ನಾನು ನಾವು ಮಾತ್ರ ಇದ್ದಾಗ, ನಮ್ಮ ಫ್ಯಾಮಿಲಿ ಇದ್ದಾಗ ಮಾತ್ರ ಮಾಡ್ತೀನಿ. ನಾವಿದ್ದಾಗ ಮಾತ್ರ ಎಸ್ಪೆಷಲಿ ಮಾಡೋದು. ಬೇರೆಯವ್ರಿಗೆಲ್ಲ ಡಿಸ್ಟರ್ಬ್ ಮಾಡೋದಕ್ಕೆ ಅಥವಾ ಅವ್ರು ಅದರಿಂದ ಇಷ್ಟ ಆಗುತ್ತೋ ಇಲ್ಲ ಇರಿಟೇಟ್ ಆಗುತ್ತೋ ಅಥವಾ ಏನೋ ಒಂಥರ ಅನ್ಕಂಫರ್ಟ್ ಫೀಲ್ ಮಾಡ್ತಾರೋ, ಹಾಗಾಗಿ ನಾನು ಬೇರೆ ಕಡೆ ಎಲ್ಲೂ ವ್ಲಾಗ್ ಮಾಡೋದಿಲ್ಲ. ಸೊ ನಾವು ಅಲ್ಲಿ ಊಟ ಮುಗಿಸ್ಕೊಂಡು ಬರ್ತಾಯಿದ್ವಿ. ಇನ್ನು ಮಳೆಗಾಲ ಅಲ್ಲ ಇವಾಗ, ಹಾಗಾಗಿ ಸ್ವಲ್ಪ ಮಂಡ್ಯ ಹಳ್ಳಿನೂ ನಾನು ಈ ಥರ ನೋಡ್ತಾ ಇರೋದು ಇವಾಗಲೇ. ಆದ್ರೂ ಒಂದು ಕಾವಲಲ್ಲಿ ನೀರು ಹರಿತಾ ಇತ್ತು. ಬಿಸಿಲು ಬೇರೆ ಸಿಕ್ಕಾಪಟ್ಟೆ, ಚಳಿಗಾಲನೋ ಬಿಸಿಲುನೋ ಒಂದು ಗೊತ್ತಾಗ್ತಿರ್ಲಿಲ್ಲ.
ಯಾವಾಗಲೂ ಹಸಿರು ಇದ್ದಿದ್ದ ಗದ್ದೆಗಳನ್ನ ನೋಡಿ ಇವಾಗ ಸ್ವಲ್ಪ ಖಾಲಿ ಖಾಲಿ ಇರೋ ಥರ ಅನಿಸ್ತಾ ಇತ್ತು. ಅದ್ರ ಮಧ್ಯದಲ್ಲಿ ಇದೊಂದು ಸಣ್ಣ ಕಾವಲೆ ನೀರು ತುಂಬ ಖುಷಿ ಕೊಡ್ತು. ಅಲ್ಲಿ ಭತ್ತ ಎಲ್ಲ ಒಟ್ಲು ಹಾಕಿದ್ರು. ನಾನು ಸಾಮಾನ್ಯ ಸ್ವಲ್ಪ ಹೊತ್ತು ಆಟ ಆಡ್ಕೊಂಡ್ವಿ. ಆಟ ಆಡ್ಕೊಳ್ಳೋದಂದರೆ ಬಟ್ಟೆ ಎಲ್ಲ ತೊಗೊಂಡೋಗಿರ್ಲಿಲ್ಲ. ಸೊ ಕೆಳಗೆ ಸ್ವಲ್ಪ ತ್ಯಾವಾಗ್ಬಿಟ್ರು ಕ ಭಯ ಆಗ್ತಿತ್ತು. ಮತ್ತು ಟ್ರೈನಲ್ಲೆಲ್ಲ ಹೋಗಬೇಕಿತ್ತು, ನಾವು ಬೆಂಗ್ಳೂರಿಗೆ ಬರಬೇಕಿತ್ತು ನಾನು ಮತ್ತು ಸಾಮಾನ್ಯ. ಇಲ್ಲಿ ಬಟ್ಟೆ ತ್ಯಾವಾಗ್ಬಿಡ್ತು ಅಂದ್ಬಿಟ್ಟು ಹುಷಾರಾಗಿ ಸ್ವಲ್ಪ ಸುಮ್ಮನೆ ಏನೋ ನೀರಲ್ಲಿ ಸ್ವಲ್ಪ ಹೊತ್ತಿದ್ದ ತಣ್ಣಗೆ ತಂಪಾಗುತ್ತೆ ಅಂತ ಅಷ್ಟೇ.
ಇನ್ನು ನಾವು ಅಲ್ಲಿಂದ ಹೊರಟ್ವಿ. ಹೊರಟು ಬರೋಷ್ಟರಲ್ಲಿ ಬೆಂಗಳೂರಿಗೆ ಬರೋಷ್ಟರಲ್ಲಿ ಟೈಮ್, ಬೆಂಗಳೂರಲ್ಲ ಮದ್ದೂರಿಗೆ ಬರೋಷ್ಟರಲ್ಲಿ, ನಾವು ಮದ್ದೂರಿಂದ ಟ್ರೈನಲ್ಲಿ ಬರಬೇಕಿತ್ತು. ನಾನು ಮತ್ತು ಸಾಮಾನ್ಯ ಬರೋಷ್ಟರಲ್ಲಿ ನಾವು ಆಲ್ರೆಡಿ ಐದು ಗಂಟೆ ಅಷ್ಟು ಆಗೇ ಹೋಯ್ತು ಟೈಮು. ಸೊ ಐದು ಕಾಲ್ಗೆ ಒಂದು ಟ್ರೈನ್ ಇತ್ತು, ನೋಡ್ಕೊಂಡಿದ್ವಿ ಟೈಮಿಂಗ್ಸು. ಆ ಟೈಮಿಗೆ ಹೋಗೋಣ ಅಂತೇಳಿ ಒಂದು ಐದು ಗಂಟೆ ಅಷ್ಟರಲ್ಲಿ ಬಂದ್ವಿ.
ಸೊ ಎಸ್ ಫ್ಯಾಮಿಲಿ, ಊಟ ಎಲ್ಲ ಮುಗಿಸ್ಕೊಂಡು ನಾವು ಎಲ್ಲಿ ಬಂದ್ವಿ ಅಂದರೆ, ಏ ಇದೇನಾ? ಇದೇ ಬಿಲ್ಡಿಂಗ್ ಇದೆ, ಏ ಇದೇ ಬಿಲ್ಡಿಂಗಾ? ಈ ಬಿಲ್ಡಿಂಗೆಲ್ಲ ಇದ್ದಿದ್ದಮ್ಮ. ನಾವು ಮದ್ದೂರಿಗೆ ಬಂದಿದ್ದೀವಿ. ಮದ್ದೂರಲ್ಲಿ
ಅಯ್ಯೋ, ಇದು ಆವಾಗೆ ಬಂದಿದ್ದೀನಿ ಬಿಡು. ಈ ಊರದ್ದು
ಹಾಂ ಇವ್ರಿಗೆ. ಸೊ ಇಲ್ಲಿ ನಾವು ಎಷ್ಟು ಸುತ್ತಾಡ್ತಾ ಇದ್ವಿ ಅಂದರೆ, ಅಯ್ಯೋ ದೇವ್ರೆ. ಇಲ್ಲಿ ನಮ್ಮದು ಕಂಪ್ಯೂಟರ್ ಕ್ಲಾಸ್ ಇತ್ತು, ನಮ್ಮ ಕಾಲೇಜಲ್ಲಿತ್ತು. ನಮ್ಮ ಕಾಲೇಜ್ ತೋರಿಸ್ತೀನಿ ಬನ್ನಿ. ಸೊ ಇಲ್ಲಿ
ಸಿಕ್ತು ಅಲ್ಲಿ
ಕಾಲೇಜ್, ನಮ್ಮ ಕಾಲೇಜಿಂದ ನಾವು ಕಂಪ್ಯೂಟರ್ ಕ್ಲಾಸ್ಗೆ ಹೋಗ್ತಾ ಇದ್ವಿ. ಅಲ್ಲಿ ಈ ರೋಡಲ್ಲಿ ಓಡಾಡ್ತಾ ಇದ್ವಿ ಚೆನ್ನಾಗಿ.
ದೂರನ
ಎಷ್ಟು ದೂರ ನಡ್ಕೊಂಡು, ಬರೀ ಎಷ್ಟು ದೂರ ಸಾಮಾನ್ಯ, ಎಷ್ಟು ದೂರ ನಡೀತಿದ್ವಿ ಗೊತ್ತಾ? ನೀನು ಯಾವ್ದಮ್ಮ?
ಏ ನೀನು ಹಣೆ ಬರ, ನೀನು ನಡೀತಿದ್ಯಾಗ
ಅಯ್ಯಪ್ಪ ಅಯ್ಯಪ್ಪ, ನೋಡು, ಅದು ಇಲ್ಲಿ ಚೇಂಜ್ ಮಾಡ್ಬಿಟ್ಟವ್ರೆ ಸಾಯಿ ಕಂಪ್ಯೂಟರು.
ಒಳ್ಳೆ ಸೇರೈತಲ್ಲ.
ಇಲ್ಲಿ ಬಂದ್ಬಿಟ್ಟೈತೆ ನೋಡಲ್ಲಿ ಬೋರ್ಡ್ ಹಾಕೋರೆ. ನಾವು ಬರ್ತಿದಾಗ
ನಾವೇನು ನಮಗೇನು ಇದು ತಗೊಡ್ತಿದ್ರ ಬಾಟ ಚಪ್ಪಲಿ ಬಾಟ ಸೂನು ಹೇಳ್ದು ಮಾತ್ರ ಹೇಳ್ತಾಳೆ.
ಏನ ನಾನು
ನೋಡು
ನಮಗೆ ಬ್ಲೇಡ್ ಬ್ಲೇಡೇ ಕುಯ್ಕೊಳ್ಳವು.
ಬ್ಲೇಡ್ ನಮ್ಮದು ಇಲ್ಲ, ಇದು ಡಿಗ್ರಿ ಕಾಲೇಜು, ಲೇಡೀಸ್ ಕಾಲೇಜ್ ಇದು ಮದ್ದೂರು. ಇದು ನೆಕ್ಸ್ಟ್ ಬರೋದೇ ನಮ್ಮ ಕಾಲೇಜು. ನಮ್ಮ ಕಾಲೇಜು ಎಲ್ಲಿ ಬರುತ್ತೀರಪ್ಪ?
ಎಲ್ಲಪ್ಪ
ಇದು ಸಿಟಿನಪ್ಪ ಇದು. ಇದನ್ನ ಸಿಟಿ ಅಂತ ಯಾರಪ್ಪ ಹೇಳ್ದವರು? ಇದು ಇಲ್ಲ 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 ಇಲ್ಲ. ಸೊ ಇದು ನಮ್ಮ ಮದ್ದೂರು ಹಾಸ್ಪಿಟಲ್.
ಬಂದಿದ್ದು ಮಾಮು ಕರ್ಕೊಂಡು ಬರ್ಸ್ಕೊಳಕ್ಕೆ
ಆ ಗೊತ್ತಾಯ್ತು, ಮದ್ದೂರು ಹಾಸ್ಪಿಟಲು, ಗೌರ್ಮೆಂಟ್ ಹಾಸ್ಪಿಟಲ್.
ಬಾಬಾ ಬಾಬಾ
ನಮ್ಮ ಕಾಲೇಜು ಇಲ್ಲಿ ಇಲ್ಲಿದೆ, ಇಲ್ಲಿದೆ ಮುಂದೆ.
ಕೊಡಮ್ಮ.
ಏ ಇರು, ಇಲ್ಲಿ ನಮ್ಮ ಕಾಲೇಜ್ ಹೊಟ್ಟೋಯ್ತಾ?
ಹಿಂದೆ ಹೋಯ್ತು ಕಣೋ, ಹೋಯ್ತಲ್ಲ ಹಿಂದೆ.
ಎಲ್ಲಿ? ಇಲ್ಲ ಇಲ್ಲ, ಇದು ನಮ್ಮ ಕಾಲೇಜು ಇದು ಇವಾಗ ಬರುತ್ತೆ. ಇದು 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 ಸಿದ್ಲಿಂಗು ಫಿಲಮಲ್ಲಿ ಫಸ್ಟ್ ಹಾಫು ನಮ್ಮ ಕಾಲೇಜಲ್ಲೇ ಶೂಟಿಂಗ್ ಆಗಿದ್ದು. ಇದೇ ನಮ್ಮ ಕಾಲೇಜ್, ಕಾಲೇಜ್ ಗ್ರೌಂಡ್. ಅದೇ ನಾನು ಕಾಲೇಜ್ ಬಿಟ್ಮೇಲೆ ಮಾರ್ಕ್ಸ್ ಕಾರ್ಡ್ ಇಸ್ಕೊಳಕ್ಕೆ ಬಂದ್ಮೇಲೆ ಇವತ್ತೇ ಬರ್ತಾ ಇರೋದು, ಮತ್ತೆ ಬಂದೇ ಇಲ್ಲ. ನಾನು ಈ ಕಡೆನೇ ಬಂದಿಲ್ಲ.
ನನಗೆ ಕಾಲ ಬಂದಿದ್ದಾನೆ
ನೀನು ಎಲ್ಲಿ ನೋಡಿರ್ತೀಯ ಸಾಮಾನ್ಯ? ಆಮೇಲೆ ನಂದು ಫಿಲಮ್ಗೆ ಹೋಗ್ತಿದ್ದು, ಕಾಲೇಜು ಕ್ಲಾಸು ಬಂಕ್ ಮಾಡ್ಬಿಟ್ಟು ಫಿಲಮ್ಗೆ ಹೋಗ್ತಿದ್ದೆ. ಅಲ್ಲಿ ಅಂತ ತೋರಿಸ್ತೀನಿ. ಬಂಕ್ ಮಾಡ್ಬಿಟ್ಟು ಹೋಗಿಲ್ಲ ಯಾವತ್ತೂ, ಕಾಲೇಜ್ ಮುಗಿದ್ಮೇಲೆ ಹೋಗ್ತಿದ್ದೆ. ಇಲ್ಲಾಂದರೆ ಏನಾದ್ರು ಈಸ್ಕೊಳಕ್ಕೆ ಬಂದಾಗ ಹೋಗಿದ್ದಷ್ಟೇ, ಬಂಕ್ ಮಾಡ್ಬಿಟ್ಟು ಹೋಗಿಲ್ಲ. ಎಲ್ಲಿ ಅಂತ ತೋರಿಸ್ತೀನಿ ನೋಡಿ ಸಾಮಾನ್ಯ.
ಬಂಕ್ ಅಂತ
ನೀನೇನೋ ಚಿಕ್ಕವನದೆಲ್ಲ ತಿಳ್ಕೊಳಕ್ಕೆ.
ಓ ಆಲೆ ಚನ್ನಪಟ್ಟಣ ಹೊಂಟೈತಪ್ಪ ಅದು ಟ್ರೈನು.
ಅಯ್ಯೋ, ನಾವಲ್ಲಿ ಹತ್ತಿದ್ರೆ ಹತ್ತಿದ್ರೆ ಬೇಗ ಹೋಗ್ಬಿಡ್ತಿದ್ದಲ್ಲ.
ಐದು ಲೆವೆನ್ ನೋಡೋಣ ಇರಮ್ಮ. ಅದೆಲ್ಲಿದೆ ಅದೆಲ್ಲಿದಮ್ಮ?
ಇಲ್ಲ ನಡಿ, ಇವಾಗ ಅದು ಐದು ಕಾಲು ಅಷ್ಟೊತ್ತು ಬರುತ್ತೆ.
ಎಲ್ಲಿದೆ ಅದು?
ಮಂಡ್ಯ.
ಮಂಡ್ಯಕ್ಕೆ ಬತ್ತಲ ಅದು ಆಲೆ?
ಹಾ,
ಹಂಗ ಬೇಗ ಹೋಗ.
ಸೊ ಇವಾಗ ಇವಾಗ ಏನು ಬಡಕ್ಕೆ.
ಏ ಏನು ಏನೋ ಬೇಕೇನೋ?
ಐದು
ಸೊ ನಮ್ಮ ಮದ್ದೂರು ಸಂತೆ, ಅವರೆಕಾಯಿ, ತಗಣಿಕಾಯಿ ಎಲ್ಲ ಮಾರುತ್ತಿದ್ದಾರೆ
ಅದಕ್ಕೆ ಮುಕ್ಕಾಲು ಗಂಟೆ ನಡೀತದೆ.
ಮೈಸೂರು ಗಂಟೆ
ಮಾರುತ್ತಿದ್ದಾರೆ. ಅರೆ ಊರ ಕಡೆ ಅಂಗಡಿಗಳು ನೋಡೋದೇ ಒಂಥರ ಚಂದ. ಮನೆ ಅಂಗಡಿ ಮುಂದೆ ಬೆಲ್ಲ ಎಲ್ಲ ಇಟ್ಕೊಂಡಿರ್ತಾರೆ, ಹೆಚ್ಚು ಬೆಲ್ಲ ಜೋಡಿಸಿರ್ತಾರೆ.
ಕೆಂಗೇರಿಯಲ್ಲಿ ಕೆಂಗೇರಿಯಲ್ಲಿ
So ಇಲ್ಲಿ ಇವಾಗ ಬಂದಿದ್ದಿದೆ ಥಿಯೇಟ್ರು, ನನಗೂ ಮರ್ತೋಗ್ಬಿಟ್ಟಿದೆ ಎಲ್ಲಿ ಅಂತ. ಮುಂದೆ ಥಿಯೇಟರು ಸವನಿ ನಿನ್ಗೆ ಹೆಂಗಮ್ಮ ಗೊತ್ತಿರುತ್ತೆ?
ನನಗೂ ಗೊತ್ತು ಸುಲಭ.
ನಾನೇ ಬಂದಿಲ್ಲ, ಕಾಲೇಜಿಂದ ಓದೋಳು ಇವತ್ತೇ ಬಂದಿರೋದು. ನಾನು ಪಿ ಯು ಸಿ ಮಾಡಿದ್ದಿಲ್ಲಿ.
ಏ ಒಂದು ವರ್ಷ ನಾ ಬಂದಿದ್ದು ನೀನ್ ಬಂದಿದ್ದು.
ಎಲ್ಲಿ ಈಗ ಬಂದಿರಲಿಲ್ಲ ಪಾಪ, ನಾವು ಯಾವತ್ತೂ ಬಂದಿಲ್ಲ.
ನಾವಿಬ್ರೆ, ಪಪ್ಪ ಮತ್ತೆ ನಾನು.
ಯಾವಾಗ ಬಂದಿದ್ರಿ ಇಬ್ರೆ?
ಇರ್ತೀವಿ, ಇವನು ನಾನು ಇಬ್ಬರು ಫ್ರೆಂಡ್ಸು, ತಿರುಗ್ತೀವಿ ನಾಯಿ ತಿರ್ಗ್ದಂಗೆ.
ಆ ಬಂತಲ್ಲ ಸೆಟ್ಟು.
ಹಾಂ, ಈ ಥಿಯೇಟ್ರ್ ಪಿಕ್ಚರ್ಗೆ ಹೋಗಿದ್ವಲ್ಲ ನಾವು.
ಆ ಇದೇ ಥಿಯೇಟರ್ ನೋಡಿ, ನಾನಿಲ್ಲಿ ಜಾಕಿ ಮತ್ತೆ ಜೋಗಯ್ಯ ಈ ಫಿಲಮ್ ಎಲ್ಲ ಇಲ್ಲೇ ನೋಡಿದ್ದು.
ಹ್ಞೂ
ಈಗ ಡಿ ಬಾಸ್ ಕಾಟೇರ ಹಾಕ್ಬಿಟ್ಟವ್ರೆ.
ಒಬ್ಬ ಬಾಲ್ ಐತೆ.
ಲಾಟ್ರಿ. ಇದೇ ಥಿಯೇಟ್ರಲ್ಲಿ ನಾನು ಫಿಲಮ್ ಕಾಲೇಜ್ಗೆ ಹೋಗ್ತಿದ್ದಾಗ ಫಿಲಮ್ ಬಂದಿದ್ದು.
ಬುಕ್ ಮಾಡ್ಬಿಟ್ಟು
ಏನ್ ಫಿಲಮ್ಗೆ ಫಿಲಮ್ಗೆ ಅಂತ ಹೇಳ್ತಾ ಇದೀನಿ ಅಂದ್ಬಿಟ್ಟು ಏನ್ ಜಾಸ್ತಿ ಅಲ್ಲ, ಎರಡೇ ಫಿಲಮ್ ನೋಡಿದ್ದು.
ಅಮ್ಮ ಬುಕ್ ಕಾಲೇಜಲ್ಲೇ ಎಲ್ಲ ಬುಕ್ ಸೀಟೆಲ್ಲ ಬುಕ್ ಮಾಡ್ಬಿಟ್ಟಿದ್ರು.
ಹಾ, ಕಾಲೇಜವ್ರು ಇಲ್ಲಿ ನೋಡಿ, ಇಲ್ಲಿ ಹೂವಗಳು ಎಷ್ಟಿತ್ತು. ಕಾಲೇಜಲ್ಲೇ ಬುಕ್ ಮಾಡಿ ಕೊಟ್ಬಿಡ್ತಿದ್ರು, ನೀವು ಹೋಗ್ಬಿಟ್ಟು ಬನ್ನಿ ಅಂತ.
ಹ್ಞೂ ಹೌದು, ಪ್ರಿನ್ಸಿಪಾಲರೇ
ಹೇಳೋದು ಪ್ರಿನ್ಸಿಪಾಲರು ಪ್ರಾಂಶುಪಾಲರು ಚೀಟಿಯನ್ನು ಖರೀದಿಸಿ ನಮ್ಮನ್ನು ಕಳುಹಿಸಿ ಕೊಡುತ್ತಿದ್ದರು.
ಟಿಕೆಟ್ ಬುಕ್ ಮಾಡಿ ಚೀಟಿಯನ್ನು ರಸೀದಿ,
ಹ್ಮ್ ರಶೀದಿ ರಶೀದಿ ಖರೀದಿಸಿ.
ನೀನ್ ಬುಕ್ ಮಾಡಿತ್ತಿದ್ದೆ ಅಮ್ಮ. ನಿಮ್ ಕಾಲೇಜ್ ಆವಾಗ ಎಕ್ಸಿಡೆಂಟ್ ಮುಗೀತಿತ್ತು.
ಹೌದೌದು. ಕಾಲೇಜು ನಮ್ಮ ಕಾಲೇಜ್ ಬಂದು ಎಷ್ಟು ಗಂಟೆಗೆ ಮುಗೀತಿತ್ತು?
ಸಿನಿಮಾದ ರಸೀದಿ.
ಎಷ್ಟು ಗಂಟೆಗೆ ಮುಗೀತಿತ್ತು ಕಾಲೇಜ್ ನಮ್ಮದು? ಏ ಒಂದೂವರೆ ಎರಡು ಗಂಟೆ ಅಷ್ಟು ಮುಗ್ದೋಗುತ್ತಮ್ಮ.
ಎರಡು ಗಂಟೆ, ಎರಡು ಗಂಟೆ ಮೂರು ಗಂಟೆಗೆ ಮುಗಿಯೋದು ಬಸ್, ಮೂರುವರೆಗೆ ಬರೋದು,
ಅಂದ್ರೆ ಎಲ್
ಅಷ್ಟೇ ಅಷ್ಟೇ, ಅಷ್ಟೊತ್ತಿಗೆ ಹೋಗಲ್ಲ ನಾವು.
ಅಂದ್ರೆ ನಾಲ್ಕು ಗಂಟೆ ಹೋಗಿತ್ತಿದ್ದೆ.
ಮೂರು ಬರೋದಕ್ಕೆ ಆರು ಗಂಟೆ ಆಗೋದು.
ನಾಲ್ಕು ಗಂಟೆ ಶೋ ಹೋಗಿತ್ತಿದ್ದೆ.
ಹೌದು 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 ಹೌದು.
ಹೌದ್ ತಾನೇ?
ಅಂದ್ರೆ ನಾಲ್ಕು ಗಂಟೆ ಶೋ.
ನಾಲ್ಕು ಗಂಟೆ ಶೋಗೆಲ್ಲ ಯಾವತ್ತೂ ಹೋಗಿಲ್ಲ ನಾವು, ಅಷ್ಟೊಂದೆಲ್ಲ ಸಾಹಸ ಮಾಡಿಕೊಂಡು.
ಸರ್ವಿಸ್ ರೋಡ್ ಮಾಡೋರ
ಅಲ್ಲಿ ನೋಡಿ ಎಷ್ಟೊಂದು ಹೂವು ಇಲ್ಲಿ,
ಎಲ್ಲಿ?
ಅಲ್ಲಿ ನೋಡು ರೈಟ್ ಸೈಡಲ್ಲೆಲ್ಲ. ಸೊ ಏನು ನಾವು ಓದ್ತಿದ್ಕು ಈಗಲೂ ತುಂಬ ವ್ಯತ್ಯಾಸ ಮದ್ದೂರಾಗಿದೆ. ಯಾಕೆಂದ್ರೆ ಅವಾಗ ಇದಿರಲಿಲ್ಲ, ಏನೋ ನೈಸ್ ರೋಡ್ ಇರಲಿಲ್ಲ.
ಮೈಸೂರು.
ನೈಸ್ ರೋಡ್ ಅಲ್ಲ, ಏನು express highway, sorry express highway ಇರಲಿಲ್ಲ ಅವಾಗ, ಮಾಮೂಲಿ ರೋಡ್ ಇರ್ತಿತ್ತು. ಇವಾಗ ಎಕ್ಸ್ಪ್ರೆಸ್ ಹೈವೇ ಆಗ್ಬಿಟ್ಟು ಎಲ್ಲ ಶಿವಪುರ ಅಂತೂ ಎಲ್ಲ ಅಂಗಡಿಗಳೆಲ್ಲ ಖಾಲಿ ಖಾಲಿ, ಎಲ್ಲ ಹಳೆ ಬಿಲ್ಡಿಂಗ್ಗಳಾದಂಗೆ ಆಗ್ಬಿಟ್ಟೈತೆ. ಅವಾಗೆಲ್ಲ ಚೆನ್ನಾಗಿತ್ತು. ಇವಾಗ ನಾವು ಶಿವಪುರಕ್ಕೆ ಹೋಗ್ತಾ ಇದ್ದೀವಿ ಟ್ರೈನಲ್ಲಿ ಹೋಗೋದಕ್ಕೆ, ಯಾಕೆಂದರೆ ಹಸ್ಬೆಂಡ್ ಸ್ವಲ್ಪ ಕೆಲಸ ಇದೆ ಅಂದ್ಬಿಟ್ಟು ಅವರು ನಮ್ಮ ಊರಿಗೆ ಹೋಗ್ತಾರೆ.
ಕೆಲಸ ಎಲ್ಲ ಊರು ಹೋಗ್ತಿದ್ದೆ.
ಅದೇ ಊರಿಗೆ ಏನೋ ಸ್ವಲ್ಪ ಕೆಲಸ ಇದೆ ಅಂದ್ಬಿಟ್ಟು ಊರಿಗೆ ಹೋಯ್ತವ್ರೆ.
ನನ್ ಬಿಟ್ಟು ಊರು ಹೋಗ್ತೈತಲ್ಲ ಜಾಸ್ತಿ ಆಗ್ಬಿಡ್ತು.
ನಾನು ಸಾಮಾನ್ಯ ಈಗ ಟ್ರೈನಲ್ಲಿ ಬೆಂಗ್ಳೂರಿಗೆ ಹೋಗ್ತೀವಿ. ಯಾಕೆಂದರೆ ನಾಳೆ ಸಾಮಾನ್ಯಕ್ಕೆ ಸ್ಕೂಲ್ ಇದೆ, ಹಾಗಾಗಿ ತಪ್ಸೋಕ್ಕಾಗಲ್ಲ. ರಜೆ ಇದ್ದಿದ್ರೆ ಒಂಥರ, ಇವಾಗ ರಜೆ ಇಲ್ಲದೆ ಇರೋದ್ರಿಂದ ನಾವೇ ರಜೆ ಹಾಕೊಂಡು ಹೋಗೋಕ್ಕಾಗಲ್ಲ ಅಂದ್ಬಿಟ್ಟು
ನಾನು ಸ್ಕೂಲ್ ಇಲ್ಲ ಅಂದ್ರೆ ಪಪ್ಪ ತಗೊಂಡು ಹೋಗ್ತಿದ್ರು.
ಕರ್ಕೊಂಡು ಹೋಗೋದು. ಇವಾಗ ಟ್ರೈನ್ ಹಚ್ತಾರೆ ನಮ್ಮನ್ನು ಮದ್ದೂರು ಶಿವಪುರ ರೈಲ್ವೆ ಸ್ಟೇಷನಲ್ಲಿ. ನಾನು ನನ್ನ ಮಗ ಇಬ್ಬರು ಟ್ರೈನಲ್ಲಿ ಹೋಗ್ತೀವಿ. ನಾವಿಬ್ಬರು ಟ್ರೈನಲ್ಲಿ ಹೋಗ್ತೀವಿ ಫ್ರೆಂಡ್ಸ್.
<laughs>
ಏ ನೋಡು ಕೊಡ.
ಟ್ರೈನ್ ಬಂದಿದೆ ಫ್ರೆಂಡ್ಸ್, ಈಗ ಟ್ರೈನ್ ಬರ್ತಿದೆ ಫ್ರೆಂಡ್ಸ್. ಫುಲ್ಲು ಲೈಟ್ ಹಾಕ್ಬಿಟ್ಟಿದ್ದಾರೆ, ಫುಲ್ ಫುಲ್ಲು ಲೈಟು ಫುಲ್ಲು.
ಯಾವನು.
ತುಂಬ ಎಮೋಷ್ನಲ್ ಸೀನ್ ನಡೀತಾ ಇದೆ ನೋಡಿ,
ಏನು
ಫುಲ್ ಎಮೋಷ್ನಲ್. ಇಲ್ಲಿ ನೋಡಿ, ಎಮೋಷ್ನಲ್ ಸೀನ್, ಎಮೋಷ್ನಲ್ ಸೀನ್. ಸಾಮಾನ್ಯ ನಡ್ರಿ, ಟಿಕೆಟ್ ತಗೋಣ.
ಬಾ, ಟಿಕೆಟ್ ತಗೊಳ್ವೆ. ಹ್ಮ್ ಬಾ, ಚೆನ್ನಾಗಿರ್ತದೆ ಬಾರ.
ಎಮೋಷ್ನಲ್ ಸೀನ್ ನಡೀತಾ ಇದೆ.
ಟ್ರೈನಲ್ಲಿ ಹೋಗೋದು ಚೆನ್ನಾಗಿರ್ತದೆ ತಾನೇ?
ಸೊ ನಮ್ಮ ಮಧ್ಯ ರೈಲ್ವೆ ಸ್ಟೇಷನ್.
ಹೆಂಗಿರ್ತದೆ? ನೀನು ರೆಡ್ ಫೋರ್ಟಲ್ಲಿ ಅದ್ರ ಮುಂದೆ ಹತ್ಕೊಳ್ಳು ಬಾ, ಮುಂದೆ ಹೋಗು ಬಾ.
ಏನೋ ಸಾಮಾನ್ಯನ ಹೆಂಗೋ ಸಮಾಧಾನ ಮಾಡಿಕೊಂಡು, ಅವ್ನಿಗೇನು ಬೇಜಾರು ಅಂದರೆ ಪಪ್ಪ ನನ್ನ ಬಿಟ್ಬಿಟ್ಟು ಊರಿಗೆ ಪಪ್ಪ ಮಾತ್ರ ಹೋಯ್ತಾ ಇರುತ್ತೆ ಹೋಯ್ತೈತೆ, ನಾನು ಕರ್ಕೊಂಡು ಹೋಗ್ತಿಲ್ಲ ಅಂತ ಸ್ವಲ್ಪ ಬೇಜಾರು. ಹಸ್ಬೆಂಡ್ಗೆ ಬೆಳಗ್ಗೆಗೆ ದೇವಸ್ಥಾನದಲ್ಲಿ ಪೂಜೆ ಇತ್ತು ರಾಮ ಮಂದಿರದಲ್ಲಿ. ಸೋಮವಾರ ಅಯೋಧ್ಯೆಯಲ್ಲಿ ರಾಮ ಮಂದಿರದು ಪ್ರಾಣ ಪ್ರತಿಷ್ಠಾಪನೆ ಇತ್ತಲ್ಲ, ಅವತ್ತು ನಮ್ಮೂರಿನ ರಾಮ ಮಂದಿರದಲ್ಲಿ ಪೂಜೆ ಮಾಡ್ತಾಯಿದ್ರು. ಹಾಗಾಗಿ ಹಸ್ಬೆಂಡ್ ಹೋಗಿದ್ರು. ನಾನು ಸಾಮಾನ್ಯ ಸ್ಕೂಲ್ ಇದ್ದಿದ್ದರಿಂದ ನಾವು ಹೋಗಿರಲಿಲ್ಲ. ಸೊ ನಮಗೆ ಟ್ರೈನ್ ಸಿಕ್ತು. ಟ್ರೈನಲ್ಲೂ ಟ್ರೈನ್ ಖಾಲಿ ಇತ್ತು. ನನಗೆ ಮಂತ್ರಾಲಯದಲ್ಲಿ ನೋಡಿಬಿಟ್ಟು ಟ್ರೈನ್ ಜರ್ನಿ ಇಮ್ಯಾಜಿನೇಷನ್ನೇ ಬೇರೆ ಆಗೋಗಿತ್ತಪ್ಪ, ಇನ್ನೊಂದ್ಸತಿ ನಾವು ಟ್ರೈನಲ್ಲಿ ಹೋಗೋದೇ ಬೇಡ ಅಂತ. ಬಟ್ ಮೈಸೂರಿಂದ ಓಡಾಡಿ, ಅಂದರೆ ಮೈಸೂರು, ಮಂಡ್ಯ, ನಮ್ಮ ಮದ್ದೂರಿಂದ ಓಡಾಡಿ ಓಡಾಡಿ ಇವಾಗ ನಮಗೆ ಟ್ರೈನ್ ಜರ್ನಿನೇ ಬೆಸ್ಟ್ ಅಂತ ಅನಿಸುತ್ತೆ. ಯಾಕೆಂದರೆ ಸುಸ್ತಾಗಲ್ಲ, ಜಾಸ್ತಿ ಟೈಮ್ ತೊಗೊಳ್ಳಲ್ಲ, ಟ್ರಾಫಿಕ್ ಅನ್ನೋ ಕಿರಿಕಿರಿ ಇರಲ್ಲ. ನಾವು ಹೆಂಗೆ ಹತ್ತಿರ್ತೀವೋ ಅದೇ ರೀತಿ ಇಳಿತೀವಿ. ಕ್ರೌಡ್ ಇಲ್ಲ ಅಂದರೆ ಈ ಥರನೇ ಇರುತ್ತೆ ಅನಿಸುತ್ತೆ. ಸೊ ನಾವು ಟ್ರೈನು ಒಂದು ಐದು ಕಾಲು, ಐದು ಇಪ್ಪತ್ತರಲ್ಲಿ ಹತ್ತಿದ್ವಿ. ಬೆಂಗ್ಳೂರಿಗೆ ಬರೋಷ್ಟರಲ್ಲಿ, ಕೆಂಗೇರಿಗೆ ಬರೋಷ್ಟರಲ್ಲಿ ಆರು ಹತ್ತು ಅಷ್ಟಾಯಿತು. ಬಟ್ ಅಲ್ಲಿಂದ ನಾವು ನಮ್ಮ ಮನೆಗೆ ಬರೋಷ್ಟರಲ್ಲಿ ಏಳುವರೆ. ಅಂದರೆ ಅಲ್ಲಿಂದ ಮುಕ್ ಮದ್ದೂರಿಂದ ನಾವು ಕೆಂಗೇರಿಗೆ ಮುಕ್ಕಾಲು ಅವರಲ್ಲಿ ಬಂದಿದ್ದೀವಿ. ಬಟ್ ಇಲ್ಲಿ ನಮ್ಗೆ ಒಂದು ಗಂಟೆ ಒನ್ ಅವರ್ ಮೇಲೆ ತೊಗೊಂತು. ಬಂದು ಮನೆಯಲ್ಲಿ ಫ್ರೆಶಪ್ ಆಗಿ ಸ್ವಲ್ಪ ಬೆಳಗ್ಗೆಯಿಂದ ಓಡಾಡಿದ್ದೀವಲ್ಲ, ನಿದ್ದೆ ಇಲ್ಲ. ಮಧ್ಯಾಹ್ನ ಟೈಮ್ನಲ್ಲಿ ನಿದ್ದೆ ಮಾಡಿ ಅಭ್ಯಾಸ ಇಬ್ರಿಗೂ, ನನಗಾಗಲಿ ಸಾಮಾನ್ಯಗಾಗಲಿ ಅದೆಲ್ಲ ಸ್ವಲ್ಪ ಸುಸ್ತಾದಂಗೆ ಆಯಿತು. ಹಾಗೆ ಸೀಟ್ ಕೂಡ ಸಿಕ್ಕಿತ್ತು, ಆರಾಮಾಗಿ ವಿಂಡೋ ಸೀಟ್ ಸಿಕ್ಕಿತ್ತು. ಸೊ ಸಾಮಾನ್ಯ ಸ್ವಲ್ಪ ಅಲ್ಲಿ ಸಮಾಧಾನ ಆಗ್ಬಿಟ್ಟೆ, ಅಂದರೆ ವಿಂಡೋ ಸೀಟ್ ಸಿಕ್ತಲ್ವ. ಸೊ ಅಲ್ಲಿ ಇಲ್ಲಾಂದರೆ ಫುಲ್ ನನಗೆ ಗೊತ್ತಿತ್ತು ಅವನು ಫುಲ್ ಬರ್ತಾ ಹತ್ಕೊಂಡೇ ಬರ್ತಾನೆ ಅಂತ. ಮಕ್ಳು ಹಾಗೆ ಅಲ್ವಾ, ಇವಾಗ ಅವ್ರಿಗೇನೋ ಒಂದು ಇಷ್ಟ ಆಗಿಲ್ಲ ಅಥವಾ ಈಗೇನೋ ಬಿಟ್ಟು ಹೋಗ್ತಾಯಿದ್ದಾರೆ ಪಾಪ, ಇವಾಗ ನನ್ನ ಇಲ್ಲೇ ಬಿಟ್ಬಿಟ್ಟು ಊರಿಗೆ ಹೋಗ್ತೈತೆ, ಒಬ್ಬರೇ ಹೋಗ್ತೈತೆ ಅನ್ನೋದೆಲ್ಲ ಇರುತ್ತಲ್ಲ, ಹಾಗಾಗಿ ಹತ್ಕೊಂಡೇ ಬರ್ತಾನೆ ಅಂದ್ಕೊಂಡೆ. ಬಟ್ ಸೀಟ್ ಸಿಕ್ತಲ್ಲ, ಅಲ್ಲಿ ಸ್ವಲ್ಪ ಡೈವರ್ಟ್ ಆಗಿಬಿಟ್ಟ. ಸೊ ನಾವು ಕೆಂಗೇರಿಲಿ ಇಳಿದು ಕೆಂಗೇರಿಯಿಂದ ಬಸ್ಸಲ್ಲಿ ನಾವಿರೋ ಏರಿಯಾ ಕಡೆ ಬಂದ್ವಿ. Yes family, welcome back. So ಮನೆಗೆ ರೀಚ್ ಆದ್ವಿ ನಾನು ಸಾಮಾನ್ಯ ಇಬ್ರು. ಈಗ ಟೈಮ್ ಆಲ್ರೆಡಿ ಎಂಟು ಗಂಟೆ ಆಗೋಯ್ತು. ಸೊ ಮನೆಗೆ ರೀಚ್ ಆಗಿದ್ದಾಯಿತು, ಟೈಮ್ ಆಲ್ರೆಡಿ ಎಂಟು ಗಂಟೆ. ಅದಕ್ಕೆ ಸ್ವಲ್ಪ ಕಾಫಿ ಮಾಡ್ಕೋಣ ಅಂತ, ಸಾಮಾನ್ಯಗೂ ಹಾಲು ಬೇಕು ಅಂತ, ಅದಕ್ಕೆ ಸ್ವಲ್ಪ ಹಾಲು ಮಿಕ್ಸ್ ಮಾಡಿಕೊಟ್ಬಿಟ್ಟು ನಾನು ಒಂದು ಸ್ಟ್ರಾಂಗಾಗಿ ಕಾಫಿ ಮಾಡಿ ಕುಡಿಯೋಣ ಅಂತ. ಅಡುಗೆ ಏನು ಮಾಡೋದಕ್ಕೆ ಫುಲ್ ಟಯರ್ಡ್ ಆಗ್ಬಿಟ್ಟಿದ್ದೀನಿ. ಅದಕ್ಕೆ ಏನಾದ್ರು ಆರ್ಡರ್ ಮಾಡ್ಕೊಂಡು ಇಬ್ಬರು ತಿನ್ಕೊತೀವಿ. ಮತ್ತು ಬೆಳಗ್ಗೆ ಸ್ಕೂಲ್ ಬೇರೆ ಇದೆ, ಸೊ ಸಾಮಾನ್ಯ ಬೇಗ ಮಲಗಿಸ್ಬೇಕು. ಈಗ ಅಡುಗೆ ಮಾಡುವಷ್ಟು ನಿಜವಾಗ್ಲೂ ಪೇಷನ್ಸು ಇಲ್ಲ, ಶಕ್ತಿನೂ ಇಲ್ಲ. ಹಾಗಾಗಿ ಏನಾದ್ರು ಆರ್ಡರ್ ಮಾಡ್ಕೊಂಡು ತಿನ್ಕೊತೀವಿ.
ಅದಕ್ಕೆ ಫಸ್ಟು ಸಾಮಾನ್ಯಕ್ಕೆ ಹಾಲು ಮಿಕ್ಸ್ ಮಾಡಿ ಕೊಟ್ಬಿಡ್ತಾ ಇದ್ದೀನಿ. ಹಾಲು ಕೊಟ್ಬಿಟ್ಟು ಮತ್ತೆ ನಾನು ಸ್ಟ್ರಾಂಗಾಗಿ ಕಾಫಿ ಮಾಡ್ಕೊತಾ ಇದ್ದೀನಿ. ಒಂದೊಳ್ಳೆ ಚೆನ್ನಾಗಿದ್ದ ದಿನ ಫ್ಯಾಮಿಲಿ ಇವತ್ತು. ಅಂದರೆ ತುಂಬ ವರ್ಷ ಆದಮೇಲೆ ನಮ್ಮ ಮನೆ ದೇವ್ರಿಗೆ ಹೋಗಿದ್ದು. ನಾವು ನಾವು ಲಾಸ್ಟ್ ವೀಕ್ ತಾನೇ ಅಂದ್ಕೊಂಡ್ವಿ, ಹ್ಞೂ ಹೋಗಬೇಕು, ಹೋಗ್ಲಿಲ್ಲ ಎಷ್ಟೊಂದು ವರ್ಷ ಆಗೋಯ್ತು ಅಂದ್ಕೊಂತ ಅನ್ಕೊತಾ ಇದ್ವಿ. ಹೋದ ವಾರ ಯಾಕಾದ್ರು ಮೈಸೂರು ಕಡೆ ಹೋದಾಗ ಹೋಗ್ಬಿಟ್ಟು ಬರೋಣ ಅಂತ ಅನ್ಕೊತಾ ಇದ್ವಿ. ಆದರೆ ಅದೇ ಟೈಮ್ ಕರೆಕ್ಟಾಗಿ ಇವರು ಅದೇ ಊರಿನವರು ಫಂಕ್ಷನ್ಗೆ ಹೇಳಿದ್ರು. ಸೊ ಅದೆಲ್ಲ ಕೋಇನ್ಸಿಡೆನ್ಸ್ ಅಂತ ಅನ್ನಿಸ್ತು. ಅಯ್ಯೋ ನಾವು ಅನ್ಕೊತಾ ಇದ್ವಲ್ಲ ಹೋಗೋಣ ಅಂತ, ಹೆಂಗೋ ಅವರೇ ಕರೆದ್ರಲ್ಲ ಅಂತ ಅಂದ್ಕೊಂಡ್ವಿ. ಸೊ ಹಂಗೂ ಪೂಜೆ ಮಾಡಿಸ್ಕೊಂಡಂಗೆ ಆಗುತ್ತೆ, ಬರ್ತಡೇ ಮುಗಿಸ್ಕೊಂಡಂಗೆ ಆಗುತ್ತೆ ಅಂತ ಹೋಗಿ ಬಂದ್ವಿ. ಬರ್ತಡೇನೂ ಅಷ್ಟೇ, ಏನಂದರೆ ಎಲ್ಗಾರು ಹೋದಾಗ ಅವ್ರು ಹೆಂಗೆ ರೆಸ್ಪಾಂಡ್ ಮಾಡ್ತಾರೆ, ಹೆಂಗೆ ನಮ್ಮನ್ನ ಟ್ರೀಟ್ ಮಾಡ್ತಾರೆ ಅನ್ನೋದ್ರ ಮೇಲೆ ನಮಗೆ ಖುಷಿ ಆಯ್ತಾ ಇಲ್ವಾ ಅಂತ. ಸೊ ತುಂಬಾ ಖುಷಿ ಆಯಿತು. ತುಂಬ ಚೆನ್ನಾಗಿ ಅವರೆಲ್ಲ ನೋಡಿಕೊಂಡ್ರು, ತುಂಬ ಚೆನ್ನಾಗಿ ನಮ್ಮನ್ನು ಟ್ರೀಟ್ ಮಾಡಿದ್ರು. ಹಾಗಾಗಿ ತುಂಬ ಖುಷಿ ಆಯಿತು. ಸೊ ಅಂಥ ಜಾಗಗಳಿಗೆ ಹೋಗಬೇಕು ಅಂತ ನಿಜವಾಗ್ಲೂ ಪದೇ ಪದೇ ಅನಿಸುತ್ತೆ. ಯಾ ಏನಕ್ಕೆ ಹೇಳಿದ್ರು ಹೋಗೋಣಪ್ಪ ಅಂತ ಅನಿಸುತ್ತೆ. ಸೊ ಚೆನ್ನಾಗಾಯಿತು. ಆ್ಯಂಡ್ ಇವಾಗ ಬೆಳಗ್ಗೆ ಏನಂದರೆ ನಾಳೆ ರಾಮ ಮಂದಿರದಲ್ಲಿ ಪ್ರತಿಷ್ಠಾಪನೆ ಕಾರ್ಯಕ್ರಮ ಇರೋದ್ರಿಂದ ನಮ್ಮೂರಲ್ಲಿ ರಾಮ ಮಂದಿರದಲ್ಲಿ ಪೂಜೆ ಇರುತ್ತೆ. ಹಾಗಾಗಿ ಹಸ್ಬೆಂಡ್ ಇವತ್ತು ಹೋಗಿದ್ದಾರೆ, ನಾಳೆ ಪೂಜೆ ಮುಗಿಸ್ಕೊಂಡು ಬರ್ತೀನಿ ಅಂತ. ಸೊ ಅದನ್ನು ಸಾಮಾನ್ಯ ಹೇಳಿಲ್ಲ ನಾವು, ಅವ್ನು ಹೇಳ್ತಾನೆ ಅಂದ್ಬಿಟ್ಟು ಬೆಳಗ್ಗೆನೇ ಬಂದ್ಬಿಡುತ್ತೆ ಅಂತ ಹೇಳಿದ್ದೀವಿ. ಸಾಮಾನ್ಯ ಸ್ಕೂಲ್ ಇದೆ, ಹಾಗಾಗಿ ಇಲ್ಲಾಂದರೆ ಅವನು ಕಳಿಸ್ತಿದ್ದಿಲ್ಲ, ನಾನು ಹೋಗ್ತಿದ್ದೆ ಜೊತೆಯಲ್ಲಿ. ಸ್ಕೂಲ್ ಇರೋದ್ರಿಂದ ಹೋಗೋಕ್ಕಾಗಲ್ಲ, ರಜಾ ಹಾಕ್ಸೋದಕ್ಕೆ ಆಗಲ್ಲ. ಹಾಗಾಗಿ ಸರಿ, ಯಾಕಂದರೆ ನಮ್ಮೂರಲ್ಲಿ ರಾಮ ಮಂದಿರ ಇರೋದ್ರಿಂದ ಎಲ್ಲ ರೆಡಿ ಮಾಡಿಕೊಂಡು ನಮ್ಮೂರ ಅಣ್ಣಂದಿರೆಲ್ಲ ಹೋಗಿದ್ದಾರೆ, ಇವರು ಹೋಗ್ಬಿಟ್ಟು ಎಲ್ಲ ಪೂಜೆ ಎಲ್ಲ ಮುಗಿಸ್ಕೊಂಡು ಬರ್ತಾರೆ. ಸೊ ಹಾಗಾಗಿ ಇದಿಷ್ಟೇ ಫ್ಯಾಮಿಲಿ ಇವತ್ತಿನ ವ್ಲಾಗ್. I hope ನಿಮಗೆ ವ್ಲಾಗ್ ಇಷ್ಟ ಆಗಿದೆ ಅನ್ಕೊತೀನಿ. ಹಾಗೆ ಈ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಕೂಡ ಮಾಡ್ತಿದ್ದೀನಿ. ಸೊ ಈ ವ್ಲಾಗ್ ನಿಮಗೆ ಸ್ವಲ್ಪ ಇಷ್ಟ ಆಗಿದ್ರೆ like, comment, share and subscribe. ದಯವಿಟ್ಟು Suhasini ಲೈಫ್ ಸ್ಟೈಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವ್ಲಾಗಿಗೆ ಬರ್ತಿದೆ ಕಮೆಂಟಲ್ಲಿ ತಿಳಿಸಿ. ಇಷ್ಟ ಆದರೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ ಫ್ಯಾಮಿಲಿ. ಮತ್ತು ಹೊಸ ವ್ಲಾಗ್ ಜೊತೆ ಬರ್ತೀನಿ. ಯಾರೆಲ್ಲ ಈ ವಿಡಿಯೋ ನೋಡಿದ್ದೀರಾ, ಸಪೋರ್ಟ್ ಮಾಡಿದ್ದೀರಾ, ಹೀಗೆ ಸಪೋರ್ಟ್ ಮಾಡ್ತೀರಾ. ಆ್ಯಂಡ್ ಯಾರೆಲ್ಲ ಮಂಡ್ಯದವರಿದ್ದೀರಾ, ಮಂಡ್ಯ ಡಿಸ್ಟ್ರಿಕ್ನವರಿದ್ದೀರಾ, ನನಗೆ ಕಮೆಂಟಲ್ಲಿ ತಿಳಿಸಿ. ಸೊ ಮತ್ತೆ ಹೊಸ ವ್ಲಾಗ್ ಜೊತೆ ಬರ್ತೀನಿ. ಅಲ್ಲಿವರೆಗೂ once again thank you all.